ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅಪ್ರೂವಲ್ ಆಗೋದಕ್ಕಿಂತ ಮುಂಚೆ ಕೆಲವೊಂದು ಕಂಡೀಷನ್ಸ್ಗಳಿದಾವಲ್ಲ, ಅದನ್ನು ಯಾವ ರೀತಿ ವೆರಿಫಿಕೇಶನ್ ಮಾಡ್ತಾರೆ, ಯಾವ್ಯಾವ ಕಂಡೀಷನ್ಸ್ಗಳಿದಾವೆ ಈಗ ಪ್ರೆಸೆಂಟ್ ಆಗಿ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ A to Z ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು ಸಹ ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಲೇಬೇಕು. ಯಾಕೆ ಅಂದ್ರೆ ರೇಷನ್ ಕಾರ್ಡ್ ಅರ್ಜಿಯನ್ನು ಹಾಕಿಸ್ಕೊಂಡಿರ್ತೀರಾ, ಆದ್ರೆ ಅದರಲ್ಲಿ ಇರುವಂತಹ ಒಂದು ಕಂಡೀಷನ್ಸ್ಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ, ನಿಮಗೂ ಒಂದು ಕ್ಲಾರಿಟಿ ಬರುತ್ತೆ. APL card application ಹಾಕಿಸ್ಕೊಳ್ಬೇಕಾ ಅಥವಾ BPL card application ಅನ್ನು ಹಾಕಿಸ್ಕೊಳ್ಬೇಕಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ದಂಗೆ ಆಗುತ್ತೆ, ಅರ್ಥ ಆಯ್ತಾ? ತಿಳುವಳಿಕೆ ಬರುತ್ತೆ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ, ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಸ್ನೇಹಿತರ, ಮೊದಲನೇದಾಗಿ ಈ ಕಂಡೀಷನ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ರೇಷನ್ ಕಾರ್ಡ್ ಅಲ್ಲಿ ಕೆಲವೊಂದು 8 ರೀತಿಯ ಒಂದು ಕಂಡೀಷನ್ಸ್ಗಳಿದೆ. ಇದ್ರ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನೀವೇನಾದರೂ BPL ration ಕಾರ್ಡ್ಗೆ ಅರ್ಹರಿರಬೇಕು ಅಂದ್ರೆ ಅದರ ಮೊದಲನೇದು ಯಾವುದು ಅಂದ್ರೆ 1,20,000 ನಿಮ್ದು ವಾರ್ಷಿಕ ಆದಾಯ ಮೀರಿರಬಾರ್ದು ಅಂತ ಹೇಳ್ಬೋದು. ಮೊದಲನೇದಾಗಿ ಇದರಲ್ಲಿ ನಿಮ್ಮ ದುಡಿಮೆ ಏನಿರ್ತದೆ ಅಥವಾ ನಿಮ್ಮದು ಕ್ಯಾಶು ಮತ್ತು ಇನ್ಕಮ್ನಲ್ಲಿ ಏನಾದರೂ ಒಂದು 1,20,000 ರೂಪಾಯಿಗಿನ ಮೇಲೆ ಏನಾದರೂ ಇದ್ದರೆ ನೀವು ಒಂದು BPLಗೆ ಅರ್ಹರಿಲ್ಲ ಅಂತ ಅರ್ಥ ಆಯ್ತಾ? ನಿಮ್ಮದು ವಾರ್ಷಿಕ ಆದಾಯ ಎಲ್ಲ ಥರದ್ರಲ್ಲೂ ಸಹ ಅವರು ವೆರಿಫಿಕೇಶನ್ ಮಾಡಿ ನೋಡ್ತಾರೆ. ನಿಮ್ಮದು ವಾರ್ಷಿಕ ಆದಾಯ 1,20,000 ರೂಪಾಯಿಗಿಂತ ಮೇಲಿದ್ದರೆ ಏನು ಮಾಡ್ತಾರೆ ಅಂದರೆ ಇಮಿಡಿಯೇಟ್ಲಿ ನಿಮ್ಮದು ಕಾರ್ಡ್ ಇದ್ರೂ, BPL card ಇದ್ರೂ ಮಿನಿಮಮ್ ಕ್ಯಾನ್ಸಲ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಅರ್ಥ ಆಯ್ತಾ? ಇದು ಮೊದಲನೇ ಕಂಡೀಷನ್ಸ್. ಆದರೆ ನೀವೇ ಥಿಂಕ್ ಮಾಡಿ, ನಿಮಗೆ ಆದಾಯ ಎಷ್ಟು ಬರ್ತಿದೆ, ಕ್ಯಾಶ್ ಟು ಇನ್ಕಮ್ನಲ್ಲಿ ನಿಮ್ಮದು ಆದಾಯ ಎಷ್ಟು ಹಾಕಿದ್ದಾರೆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇಟ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಎರಡನೇ ಒಂದು ಕಂಡೀಷನ್ಸ್ ಯಾವುದು ಅಂದರೆ ನೀವು ಕರ್ನಾಟಕದ ನಿವಾಸಿ ಆಗಿರಬೇಕು, ಇದು ಕಂಪಲ್ಸರಿ, ಅರ್ಥ ಆಯ್ತಾ? ನೀವು ಔಟ್ ಆಫ್ ಸ್ಟೇಟಿಂದ ಬಂದು ನೀವು BPL ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ಕರ್ನಾಟಕದಲ್ಲಿ 100% ರಿಜೆಕ್ಟ್ ಮಾಡ್ತಾರೆ, ಅರ್ಥ ಆಯ್ತಾ? ವೆರಿಫಿಕೇಷನ್ ಮಾಡ್ತಾರೆ. ನೀವು ಕರ್ನಾಟಕದ ನಿವಾಸಿ ಆಗಿರಲೇಬೇಕು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಮೂರನೇ ಕಂಡೀಷನ್ಸ್ ಯಾವುದು ಅಂದರೆ ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು. ನೀವೇನಾದರೂ ಒಂದು ಇನ್ಕಮ್ ಟ್ಯಾಕ್ಸ್ ಏನಾದರೂ ಫೈಲ್ ಮಾಡ್ತಿದ್ರೆ ಒಂದು ಅದು ಫೈಲ್ ಮಾಡಿರಬಾರ್ದು. ನಿಮಗೆ ಆದಾಯ ಜಾಸ್ತಿ ಬಂದರೆ ಅಲ್ವಾ IT returns ಮಾಡುವಂಥದ್ದು. ದಯವಿಟ್ಟು IT returns ಏನಾದರೂ ಮಾಡ್ತಿದ್ರೆ ನೀವು ಸಹ ಒಂದು BPL ಕಾರ್ಡ್ಗೆ ಅರ್ಹರಿಲ್ಲ ಅಂತ ಅರ್ಥ ಆಯ್ತಾ? BPL ಕಾರ್ಡಲ್ಲಿ ಒಂದು ಕಂಡೀಷನ್ಸ್ಗಳಿರ್ತವೆ. ನೀವು ಆದಾಯ ತೆರಿಗೆ ಪಾವತಿದಾರರು ಆಗಿರಬಾರ್ದು, ಅರ್ಥ ಆಯ್ತಾ? ಇದು ಒಂದು ಮೂರನೇ ಕಂಡೀಷನ್ಸು. ಅದೇ ರೀತಿ ನಾಲ್ಕನೇ ಕಂಡೀಷನ್ಸ್ ಯಾವುದು ಅಂದರೆ 4 ಚಕ್ರದ ವಾಹನಗಳು ಇರಬಾರ್ದು. ಯಾವ್ಯಾವ ರೀತಿ ವಾಹನಗಳು ಇರಬಾರ್ದು? ಮೇಯ್ನಾಗಿ ನಿಮ್ಮ ಹತ್ರ ಸಣ್ಣ ಪುಟ್ಟ ವೆಹಿಕಲ್ಸ್ ಇದ್ರೇನು ಸಮಸ್ಯೆ ಆಗೋದಿಲ್ಲ, ಎಲ್ಲೋ ಬೋರ್ಡ್ ಇದ್ರೂ ಏನೋ ಪ್ರಾಬ್ಲಮ್ ಆಗೋದಿಲ್ಲ, ಅರ್ಥ ಆಯ್ತಾ? ಈಗ ಟ್ರ್ಯಾಕ್ಟರ್ ಇರ್ತದೆ, ಈಗ ಟ್ರ್ಯಾಕ್ಟ್ರಲ್ಲಿ ನೀವೇನಾದರೂ ಎಲ್ಲೋ ಬೋರ್ಡ್, ಅರ್ಥ ಆಯ್ತಾ, ಅದು ಇಟ್ಕೊಂಡ್ರೆ ನಿಮಗೇನು ಸಮಸ್ಯೆ ಆಗೋದಿಲ್ಲ. ಈಗ ಕಾರ್ ಇಟ್ಕೊಂಡಿರ್ತೀರ, ಕಾರ್ ಇಟ್ಕೊಂಡು ನೀವು ಒಂದು ಬಿಸ್ನೆಸ್ ಪರ್ಪಸ್ಗೋಸ್ಕರ ಕಾರ್ ಇಟ್ಕೊಂಡಿದ್ರೆ ಅದು ನಿಮಗೇನೋ ಸಮಸ್ಯೆ ಆಗೋದಿಲ್ಲ. ಈಗ ಐಷಾರಾಮಿ ಕಾರ್ಗಳು, ವೈಟ್ ಬೋರ್ಡ್ ಕಾರ್ಗಳು ಇದ್ದರೆ ಮಾತ್ರ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಎಲ್ಲೋ ಬೋರ್ಡ್ ಕಾರ್ಗಳು ಏನಾದರೂ ಇದ್ದರೆ ನಿಮಗೇನು ಸಮಸ್ಯೆ ಆಗೋದಿಲ್ಲ. ಬಟ್ ಎಲ್ಲೋ ಬೋರ್ಡಲ್ಲೂ ಸಹ ಒಂದು ಲಿಮಿಟೇಷನ್ ಅಂತ ಇರ್ತದೆ, ಅರ್ಥ ಆಯ್ತಾ? ಅದಕ್ಕೂ ದಾಟಿ ಎಲ್ಲೋ ಬೋರ್ಡನ್ನು ಇದು ಮಾಡಿಕೊಂಡ್ರೆ ಆವಾಗಲೂ ಸಹ ಒಂದು BPL card cancel ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ನಿಮ್ಮ ಹತ್ರ ಒಂದು ನಾಲ್ಕು ಚಕ್ರದ ವಾಹನಗಳು ಯಾವೆಲ್ಲ ಇರ್ತಾವೋ ಅಂಥವನು ಸಹ ವೆರಿಫಿಕೇಷನ್ ಮಾಡ್ತಾರೆ. ಸಣ್ಣ ಪುಟ್ಟ ಕಾರ್ಗಳು ಇಟ್ಕೊಂಡಿದ್ರೆ ಏನೂ ಪ್ರಾಬ್ಲಮ್ಗಳು ಆಗೋದಿಲ್ಲ. ಐಷಾರಾಮಿ ಕಾರ್ಗಳನ್ನು ಹೊಂದಿದ್ರೆ ಮಾತ್ರ ನಿಮಗೆ ಸಮಸ್ಯೆ ಆಯ್ತದೆ. ಅದೇ ರೀತಿ ಐದನೇ ಕಂಡೀಷನ್ಸ್ ಯಾವುದು ಅಂದರೆ, ನೀವು GST ಪಾವತಿದಾರರು ಆಗಿರಬಾರ್ದು. ನಿಮ್ಮ ಹತ್ರ ಏನೋ ಬಿಸ್ನೆಸ್ ಇದ್ದು, ದೊಡ್ಡ ಬಿಸ್ನೆಸ್ ಏನಾದರೂ ಮಾಡ್ತಿದ್ರೆ, ಏನೋ ನಿಮ್ಮದು ದೊಡ್ಡ ಆಫೀಸ್ ಇದ್ದು, ದೊಡ್ಡ ನಿಮ್ಮದು ಸರ್ವಿಸ್ ಅಂಗಡಿ ಇದ್ದರೆ, ನೀವೇನಾದರೂ ಹೆಚ್ಚಾಗಿ ನಿಮ್ಮದು ಆದಾಯ ಬಂದು ನೀವೇನಾದರೂ GST ದಾರರಾಗಿದ್ದರೆ ಅವಾಗಲೂ ಸಹ ನಿಮಗೆ BPL card ಸಂಪೂರ್ಣವಾಗಿ ರದ್ದಾಗುತ್ತೆ, ಸಿಗೋದೇ ಇಲ್ಲ, ಅರ್ಥ ಆಯ್ತಾ? ಈಗ ಗೃಹಲಕ್ಷ್ಮಿ ಯೋಜನೆಗೂ ಅಷ್ಟೇ, BPL ಒಂದು GST ಯಾರು ಕಟ್ತಾ ಇದ್ದೀರೋ ಅಂಥವ್ರಿಗೂ ಸಹ ಒಂದು ಇಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಆರನೇ ಕಂಡೀಷನ್ಸ್ ಯಾವುದು ಅಂದರೆ, ಮೇಯ್ನಾಗಿ ನೀವು ಸರ್ಕಾರಿ ನೌಕರರಾಗಿರಬಾರ್ದು ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ಯಾರೂ ಸಹ ಸರ್ಕಾರಿ ನೌಕರಿ ಕೆಲಸದಲ್ಲಿ ಇರಬಾರ್ದು. ಒಂದು ಫ್ಯಾಮಿಲಿ ಅಂದರೆ ಸಿಂಗಲ್ ಫ್ಯಾಮಿಲಿ, ಈಗ ಗಂಡ ಹೆಂಡತಿ ಮಕ್ಕಳು, ಇಷ್ಟಕ್ಕೆ ಒಂದು ಸಿಂಗಲ್ ಫ್ಯಾಮಿಲಿ, ಅರ್ಥ ಆಯ್ತಾ? ದೊಡ್ಡ ಫ್ಯಾಮಿಲಿ ಅದು ಸಪ್ರೇಟ್ ಬಿಟ್ಬಿಡ್ರಿ ಅದು, ಅರ್ಥ ಆಯ್ತಾ? ಸಿಂಗಲ್ ಫ್ಯಾಮಿಲಿ ಅಂದರೆ ನೀವೇನಾದರೂ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನನಗೆ ಒಂದು ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಅರ್ಥ ಆಯ್ತಾ? ಗೌರ್ಮೆಂಟ್ ಕೆಲಸ ಸಿಕ್ಕಿದ ಮೇಲೆ ಈಗ ನಮ್ಮ ತಾಯಿ ನಮ್ಮ ಜೊತೇಲಿದ್ದರೆ ಅವ್ರದ್ದು ಸಹ APL ಆಯ್ತದೆ ನಮ್ಮ ತಾಯಿಗೂ, ಅರ್ಥ ಆಯ್ತಾ? ನಾನೇನು ಮಾಡಬೇಕು, ಡಿಲೀಟ್ ಮಾಡಿಸ್ಕೊಂಡು ಹೊಸದಾಗಿ APL ಕಾರ್ಡ್ಗೆ ನಾನು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಅರ್ಥ ಆಯ್ತಾ? ನನಗೂ ನನ್ನ ಹೆಂಡ್ತಿಗೂ ನನ್ನ ಮಕ್ಕಳಿಗೂ ಸಹ ಇಷ್ಟು ಜನಕ್ಕೆ APL card ಇರ್ತದೆ, ಅರ್ಥ ಆಯ್ತಾ? ಇಷ್ಟಕ್ಕೆ ಒಂದು ಫ್ಯಾಮಿಲಿ ಅಂತ ಕರೀತಾರೆ. ನಿಮ್ಮ ತಾಯಿ ಸಪ್ರೇಟ್ ಆಗ್ತಾರೆ, ಅರ್ಥ ಆಯ್ತಾ? ನಿಮ್ಮ ತಾಯಿಗೆ ಯಾವುದೇ ರೀತಿ BPL ಕಾರ್ಡ್ಗೆ ಸಮಸ್ಯೆ ಆಗೋದಿಲ್ಲ. ಏನಾದರೂ ನಿಮಗೆ ಸಮಸ್ಯೆಗಳಿದ್ದರೆ ನಿಮ್ಮ ತಾಯಿದು BPL card ಹಂಗೆ ಬಿಟ್ಬಿಟ್ರೆ, BPL card ಇದ್ದರೆ ಅದನ್ನು ಹಂಗೆ ಬಿಟ್ಟು ನೀವು ಡಿಲೀಟ್ ಆಗಿ ಅದರಿಂದ APL ಕಾರ್ಡ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ತುಂಬ ಉತ್ತಮ. ನಿಮಗೇನು ಸಮಸ್ಯೆಗಳಾಗೋದಿಲ್ಲ. ಈ ಥರ ಮಾಡಿಸ್ಕೊಳ್ಬೋದು. ಗೌರ್ಮೆಂಟ್ ಕೆಲಸಗಳಿದ್ದರೆ ಒಂದು 1 ಲಕ್ಷಕ್ಕಿಂತ 20,000 ರೂಪಾಯಿ ಮೇಲಿದ್ದರೆ ನಿಮ್ಮ ಆದಾಯ, ಅದೇ ರೀತಿ GST ಏನಾದರೂ ಫೈಲ್ ಮಾಡ್ತಿದ್ರೆ, ಸರ್ಕಾರಿ ಕೆಲಸದಲ್ಲಿದ್ದರೆ, 3 ಎಕರೆಗಿಂತ ಒಣಭೂಮಿ ಜಾಸ್ತಿ ಇದ್ದರೆ, ಕೆಲವೊಂದು ಕಂಡೀಷನ್ಸ್ಗಳಿದೆ. ಅದಕ್ಕೇನಾದರೂ ನೀವು ಒಳಪಟ್ಟಿದ್ರೆ APL ಕಾರ್ಡ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ಏಳನೇ ಪಾಯಿಂಟ್ ಯಾವುದು ಅಂದರೆ, 3 ಎಕರೆಗಿಂತ ಜಾಸ್ತಿ ಒಣಭೂಮಿ ಇರಬಾರ್ದು. ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈಗ ರೈತರ ಹತ್ರ ಒಂದೆರಡು ಎಕರೆ 3 ಎಕರೆ ಜಮೀನು ಇರ್ತದೆ, ಅರ್ಥ ಆಯ್ತಾ? ಈಗ ನೀರಾವರಿ ಇಲ್ಲದೆ ಇರುವಂಥ ಒಂದು ಜಮೀನಲ್ಲಿ ಏನೋ ಬೆಳೆ ಬೆಳೆಯೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ, ಮೇಯ್ನಾಗಿ 3 ಎಕರೆಗಿಂತ ಜಾಸ್ತಿ ಯಾರ್ದಾದ್ರೂ ಒಂದು ಭೂಮಿ ಇರುತ್ತೋ ಅಂಥವ್ರದ್ದೆಲ್ಲ APLಗೆ ಆಗುವಂಥ ಒಂದು ಸಾಧ್ಯತೆಗಳು ಇರ್ತದೆ. 3 ಎಕರೆಗಿಂತ ಹೆಚ್ಚಾಗಿರೋದು, ಅರ್ಥ ಆಯ್ತಾ? 3 ಎಕರೆ ಒಳಗಡೆ ಇದ್ರೆ ಏನೋ ಸಮಸ್ಯೆ ಆಗೋದಿಲ್ಲ, ಅರ್ಥ ಆಯ್ತಾ? ಅಕಸ್ಮಾತ್ ನೀರಾವರಿ ಭೂಮಿ ಇದ್ರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಈ ಥರ ಕಂಡೀಷನ್ಸ್ ಈ ಥರ ಹೇಳಿದ್ದಾರೆ.
ಇದು ಒಂದು 7ನೇ ಕಂಡೀಷನ್ಸ್ ಅಂತ ಹೇಳ್ಬೋದು. ಅದೇ ರೀತಿ 8ನೇ ಕಂಡೀಷನ್ಸ್ ಯಾವುದು ಅಂದರೆ, ಇದ್ರ ಬಗ್ಗೆ ಯಾರಿಗೂ ಸಹ ಗೊತ್ತೇ ಇರೋದಿಲ್ಲ, ಅರ್ಥ ಆಯ್ತಾ? ಈಗ ಮನೆ ಹೆಂಗಂದ್ರೆ ಹಂಗೆ ಕಟ್ಟಿಸಿರ್ತಾರೆ, ಒಂದು 30-40 ಸೈಟಲ್ಲಿ ಒಂದೆರಡು ಫ್ಲೋರ್ ಮನೆ ಕಟ್ಟಿರ್ತಾರೆ, ಅದಕ್ಕೂ ಸಹ ಒಂದು ಪ್ರಾಬ್ಲಮ್, ಅರ್ಥ ಆಯ್ತಾ? 1000 ಸ್ಕ್ವೇರ್ ಫೀಟ್ ಮನೆ ಇದ್ರೂ ಸಹ ನಿಮಗೆ ಸಮಸ್ಯೆ. 1000 ಸ್ಕ್ವೇರ್ ಫೀಟ್ ಮೇಲೆ ಏನಾದರೂ ನಿಮ್ಮದು ಮನೆ ಏನಾದರೂ ಇತ್ತು ಅಂದರೆ ಅದಕ್ಕೂ ಸಹ ಅದು ಒಂದು ರೀಸನ್, ಅರ್ಥ ಆಯ್ತಾ? ಈಗ BPL APL ಕಂಡೀಷನ್ಸ್ಗಳು ನೋಡೋದಾದರೆ, ಒಂದು BPL ಕಂಡೀಷನ್ಸ್ಗೆ ನೀವೇನಾದರೂ 1000 ಸ್ಕ್ವೇರ್ ಫೀಟ್ ಮೇಲೆ ಏನಾದರೂ ಮನೆಗಳು ಇದ್ದರೆ ಅದು APL card ಮಾಡಿಸ್ಕೊಳ್ಬೇಕು ಅಂತ ಒಂದು ರೂಲ್ಸ್ ಇದು, ಅರ್ಥ ಆಯ್ತಾ? ಇದು ಒಂದು ಕಂಡೀಷನ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಒಂದು 8 ಕಂಡೀಷನ್ಸ್ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಇಷ್ಟನ್ನೇ ಅವರು ವೆರಿಫಿಕೇಷನ್ ಮಾಡುವಂಥದ್ದು. ನಿಮ್ಮದು ವೆರಿಫಿಕೇಷನ್ ಏನಾದರೂ ಮಾಡಿದ್ರೆ ಕೆಲವೊಂದು ಸಾರಿ ಯಾವ ಥರ ವೆರಿಫಿಕೇಷನ್ ಮಾಡ್ತಾರೆ ಗೊತ್ತಾ? ನಿಮ್ಮ ಊರಿಗೆ ಬರ್ತಾರೆ, ಬೇರೆಯವ್ರನ್ನ ಕೇಳ್ಕೊಂಡು ತಿಳ್ಕೊಂಡು ಹೋಗ್ತಾರೆ. ಈ ಥರ ಒಂದು ಪರಿಸ್ಥಿತಿಗಳು ಇರ್ತದೆ, ಅರ್ಥ ಆಯ್ತಾ? ವಿಚಾರಿಸ್ತಾರೆ ಆ ಥರ ಏನೋ ಅಕ್ಕಪಕ್ಕದ ಅವ್ರು ಯಾರು ಅಂತಲೇ ಗೊತ್ತಿರೋದಿಲ್ಲ, ಅವರು ಇದ್ದಿದ್ದ ಫ್ಯಾಕ್ಟನ್ನ ಹೇಳ್ತಾರೆ. ಈ ಥರ ವೆರಿಫಿಕೇಷನ್ ಮಾಡ್ತಾರೆ. ಮತ್ತು ನಿಮ್ಮದು ಬ್ಯಾಂಕಲ್ಲಿ ಎಷ್ಟು ಆದಾಯ ಒಂದು ಟ್ರಾನ್ಸ್ಫರ್ ಆಗ್ತಿದೆ ಆ ಥರನೂ ಸಹ ಚೆಕ್ ಮಾಡುವಂಥ ಸಾಧ್ಯತೆಗಳಿರ್ತದೆ. ಅದೇ ನಿಮ್ಮದು ಜಮೀನು ಎಷ್ಟಿದೆ ಅದನ್ನು ಸಹ ಚೆಕ್ ಮಾಡ್ತಾರೆ. ಅದೇ ರೀತಿ ನಿಮ್ಮ ಹತ್ರ ಯಾವುದಾದ್ರೂ ಗಾಡಿಗಳಿದೆಯಾ ಅದನ್ನು ಸಹ ವೆರಿಫಿಕೇಷನ್ ಮಾಡ್ತಾರೆ. ನಾನು ಏನು ಈ 8 ಪಾಯಿಂಟ್ಗಳನ್ನ ಹೇಳಿದ್ದೀನಿ, ಇಷ್ಟೂ ಸಹ ವೆರಿಫಿಕೇಷನ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ತದೆ, ಅರ್ಥ ಆಯ್ತಾ? ಇಷ್ಟು ವೆರಿಫಿಕೇಷನ್ ಮಾಡ್ತಾರೆ, ಮಾಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಬಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಟ್ ಇಷ್ಟು ಕಂಡೀಷನ್ಸ್ಗಳು ಇದರಲ್ಲಿ ಮೇಯ್ನಾಗಿ 1,20,000 ರೂಪಾಯಿಗಿನ ಮೇಲೆ ಆದಾಯ ಇರಬಾರ್ದು, ಐಷಾರಾಮಿ ಕಾರ್ಗಳಿರಬಾರ್ದು, ಅದೇ ರೀತಿ ಸರ್ಕಾರಿ ನೌಕರರಾಗಿರಬಾರ್ದು, GST ಪಾವತಿದಾರರಾಗಿರಬಾರ್ದು, ಮತ್ತು IT returns file ಮಾಡಿರುವಂಥ ವ್ಯಕ್ತಿಗಳಾಗಿರಬಾರ್ದು, 3 ಎಕರೆಗಿನ ಜಾಸ್ತಿ ಒಣಭೂಮಿ ಇರಬಾರ್ದು. ಇಷ್ಟು ಮೇಯ್ನಾಗಿ ಕಂಡೀಷನ್ಸ್ಗಳು. ಬಟ್ ಎಕ್ಸ್ಟ್ರಾ ಒಂದು 1000 ಸ್ಕ್ವೇರ್ ಫೀಟ್ ಇದೆ. ಮೊದಲು 5 ಎಕರೆಗಿನ ಜಾಸ್ತಿ ಭೂಮಿ ಇದ್ದಿದ್ರೆ APL ಆಗ್ತಿತ್ತು, ಈಗ 3 ಎಕರೆಗೆ ಮಾಡಿಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಇದು ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದೇ ರೀತಿ ಕರ್ನಾಟಕದ ನಿವಾಸಿ ಕಂಪಲ್ಸರಿಯಾಗಿ ಆಗಿರಲೇಬೇಕು. ಇಷ್ಟು ಒಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಡೀಷನ್ಸ್ಗಳು ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಕಂಡೀಷನ್ಸ್ಗಳು ತಿಳಿಸ್ಕೊಟ್ಟಿದ್ದೀನಿ, ಬಟ್ 5 ಕಂಡೀಷನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಬಟ್ ಆದರೆ ಫುಲ್ಲು ರಿಸರ್ಚ್ ಮಾಡಿ ಇದ್ರ ಬಗ್ಗೆ ಯೋಚನೆ ಮಾಡಿ ನಾನು ಏನೇನು ವೆರಿಫಿಕೇಷನ್ ಮಾಡ್ಬೋದು ಅಂತ ಒಂದು ಗೆಸ್ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಗೆಸ್ ಮೇಲೆ ಅಂತ ಏನೂ ಇಲ್ಲ, 100% ಇಷ್ಟನ್ನೇ ವೆರಿಫಿಕೇಷನ್ ಮಾಡುವಂಥದ್ದು. ನೀವೇನಾದರೂ BPL ಕಾರ್ಡ್ಗೆ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಿಮಗೂ ಸಹ ತುಂಬ ಅನುಕೂಲ ಆಗುತ್ತೆ, ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.